Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಟೆಂಪಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕಪ್ಪ ಇವತ್ತು ಟೆಂಪಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ಸ್ವಲ್ಪ ತುಂಬಾ ಬೇಜಾರಾಗಿತ್ತು. ಸೊ ಅದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಸಂಜು ಇನ್ನೂ ಆಫೀಸಿಂದ ಬಂದಿರಲಿಲ್ಲ. ಸೊ ನಾನು ಚಿನ್ನು ಇಬ್ಬರು ಬಂದ್ವಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಮನ್ಸಿಗೆ ತುಂಬ ಬೇಜಾರಾದಾಗ, ನೋವಾದಾಗ ಈ ಟೆಂಪಲ್ಗೆ ಬಂದು ದೇವ್ರ ದರ್ಶನ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಸೊ ಅದರಿಂದಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಏನಕ್ಕಪ್ಪ ತುಂಬ ಬೇಜಾರು ಅಂತ ಅಂದರೆ, ಇದು ಬಹುಶಃ ಈ ಟೆಂಪಲ್ಗೆ ವಿಸಿಟ್ ಮಾಡೋದು ಇದು ಲಾಸ್ಟ್ ಅನಿಸುತ್ತೆ. ಯಾಕಂದರೆ ನಾವು ಬೇರೆ ಮನೆಗೆ ಶಿಫ್ಟ್ ಆಗ್ತಿದ್ದೀವಿ, ಹೊಸ ಮನೆಗೆ ಹೋಗ್ತಿದ್ದೀವಿ ಅಂತ ಒಂದು ಕಡೆ ಖುಷಿ ಇದ್ದರೆ, ಇನ್ನೊಂದು ಕಡೆ ಈ ಏರಿಯಾನ, ಈ ಮನೆಯನ್ನ ಎಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಅದಕ್ಕೆ ದೇವ್ರ ದರ್ಶನ ಮಾಡಿದ್ರೆ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ ಅಂತ ಹೇಳಿ ಬಂದೆ.
ಹಿರಣ್ಯಪ್ರಭ ವಕ್ಷಸ್ಥಲ ವಿತರಣಾಯ ತ್ರಿಭುವನ ವ್ಯಾಪಕಾಯ ವಾದಭೇದ ವಿಷಾಚಾಕಿನಿ ದಾಕಿನಿ ವಿಲಂಬೋದ ಸಮಸ್ತ ದೋಷ ಅನಹನ ಸರ.
ಫ್ರೆಂಡ್ಸ್, ಟೆಂಪಲ್ ಹತ್ರ ಬಂದಿದ್ದೀವಿ. ನಾಳೆ ಶಿಫ್ಟ್ ಆಗಬೇಕಲ್ಲ, ಸೊ ಯಾವಾಗಲೂ ಬರ್ತಿದ್ದೇವೆ ಈ ಟೆಂ ಈ ಟೆಂಪಲ್ಗೆ. ಸೊ ಇನ್ನೊಂದ್ಸಲ ದರ್ಶನ ಮಾಡಿಕೊಂಡು ದೇವ್ರ ಹತ್ರ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನನಗೆ ಈ ದೇವಸ್ಥಾನ ಬಿಟ್ಬಿಟ್ಟು ಹೋಗೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಬಟ್ ಏನು ಮಾಡೋದಕ್ಕಾಗಲ್ಲ. ಸಂಜು ಇನ್ನೂ ಆಫೀಸಿಂದ ಬಂದಿರಲಿಲ್ಲ, ಸೊ ಅದಕ್ಕೆ ಚಿನ್ನು ಕರ್ಕೊಂಡು ನಾನೇ ಬಂದಿದ್ದೆ. ದರ್ಶನ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗ್ತಿದ್ದೀವಿ. ನಾಳೆ ಶಿಫ್ಟ್ ಮಾಡಬೇಕು. ತುಂಬ ಬೇಜಾರಾಗ್ತಿದೆ ಈ ಏರಿಯಾ ಬಿಟ್ಬಿಟ್ಟು ಹೋಗೋದಕ್ಕೆ. ಏನು ಮಾಡೋದಕ್ಕಾಗಲ್ಲ, ಹೋಗ್ಲೇಬೇಕಲ್ವಾ. ಹ್ಞೂ ಇವಾಗ ಟೈಮ್ ಆಯಿತು, ಇವಾಗ ಮನೆಗೆ ಹೊರಡ್ತೀವಿ. ನಾಳೆ ಶಿಫ್ಟ್ ಹೇಗೆ ಮಾಡ್ತೀವಿ ಅದೆಲ್ಲನೂ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ. ಧನ್ವಿತ್ ಯಾವಾಗಲೂ ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡೋದನ್ನೇ ನೋಡ್ತಿರ್ತಾನೆ. ಬಾರೋ ಟೆಂಪಲ್ಗೆ ಅಂತ ಕರ್ಕೊಂಡು ಬಂದೆ, ಇಲ್ಲೂ ಫ್ರೆಂಡ್ಸ್ ಸಿಕ್ಬಿಟ್ಟ ಅವನಿಗೆ. ಇವಾಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಡಿ ಮನೆಗೆ ಹೋಗೋಣ ಅಂತಂದರೆ ಇನ್ನೂ ಸ್ವಲ್ಪ ಟೈಮ್ ಇನ್ನೂ ಸ್ವಲ್ಪ ಟೈಮ್ ಅಂದ್ಕೊಂಡು ಕೂತಿದ್ದಾನೆ ನೋಡಿ. ಅವನಿಗೂ ಬೇಜಾರು. ಒಂದೊಂದ್ಸಲ ಅಂತಾನೆ ಅಲ್ಲೂ ಹೊಸ ಫ್ರೆಂಡ್ಸ್ ಮಾಡ್ಕೋತೀನಿ ಅಂತ. ಪಾಪ ಇವನು ಇವನ್ ಫ್ರೆಂಡ್ ನಯಾಬ್ ಅಂತ ಹೇಳಿ ಇವನು ಪ್ಲೀಸ್ ಹೋಗಬೇಡಿ ಅಂತ ಹೇಳ್ತಿದ್ದ ಇವತ್ತು. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ. ನಾವು ಸಂಜೆಗೆ ಎಲ್ಲಿ ವರ್ಕ್ ಆಗುತ್ತೆ, ಎಲ್ಲಿ ಜಾಬ್ ಮಾಡ್ತಿರ್ತಾರೆ ಅವರು, ಕೆಲಸ ಮಾಡ್ತಿರ್ತಾರೆ, ಅಲ್ಲಿಗೆ ಹೋಗ್ಲೇಬೇಕು ನಾವು. ಚಿನ್ನು ಬಾ ಹೋಗೋಣ. ಚಿನ್ನು ಚಿನ್ನು ಹೋಗೋಣ ಬಾ. ಫ್ರೆಂಡ್ಸ್, ಚಿನ್ನು ಈ ಏರಿಯಾದಲ್ಲಿ ಅವನ ಫ್ರೆಂಡ್ಸ್ ಜೊತೆ ಕಳೆದಂಥ ಖುಷಿ ದಿನಗಳದ ಕ್ಲಿಪ್ಪಿಂಗ್ಸ್ ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಅವನ ಬೆಸ್ಟ್ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಿದ ದಿನಗಳದ ವಿಡಿಯೋಗಳೆಲ್ಲ ಈ ಒಂದು ವಿಡಿಯೋದಲ್ಲಿ ಇದೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. Okay.
Come fast. I coming to rescue samosa.
You tell something. I coming to
Friends, ಈ ಒಂದು ವಿಡಿಯೋದಲ್ಲಿ ನನ್ನ ಮಗ ಅವನ ಫ್ರೆಂಡ್ಸ್ ಜೊತೆ ಕಳೆದಿರುವಂಥ ಎಲ್ಲ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ, ಅವನ ಚೈಲ್ಡ್ಹುಡ್ ಡೇಸ್ ಎಲ್ಲ ಮೆಮೊರೇಬಲ್ ಆಗಿ ಉಳ್ಕೊಳ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಎಲ್ಲ ಕ್ಲಿಪ್ಪಿಂಗ್ಸ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ.
Hey, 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 stop.
Chino, ಏ ಸ್ಟಾಪ್.
एक मिनट, हम ना अंदर जा। ए, now my turn. You don't know have to drive. After driving, in you, you have to see. चल, मैं तेरे को सिखाता हूँ। Become crash. Then wait. Open the door. आलू. अबे आलू. अबे आलू आलू.
ಏ ಸುಮ್ಮನಿರು ಚಿನ್ನು,
अबे एक मिनट. बाय.
ಒಳಗಡೆ ತರಬೇಡ. ಆ ರೋಡಲ್ಲಿ ಆಟಾಡು,
Stop, stop. I'm your friend, no?
road.
Ah, okay. ಅಯ್ಯೋ Don't show this on anyone. Tom, blue color. Stop it. Hey,
ನೀನು ಏನು ಆವಾಗಲಿಂದ ಅಮ್ಮ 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 ಏನೋ ಹೇಳ್ಬೇಕು ಹೇಳ್ಬೇಕು ಅಂತಿದ್ಯಲ್ಲ, ಏನು ಹೇಳಬೇಕು ನೀನು?
ಇಲ್ಲಿ ನೋಡಿ, ಇವತ್ತು ಗ್ರೌಂಡ್ ಇದ್ದೀವಲ್ಲ, ಗ್ರೌಂಡು ಇವತ್ತು ಗ್ರೌಂಡ್ ಇದ್ದೀವಲ್ಲ, ಅಲ್ಲಿ ಲಾಕ್ ಮಾಡಿದ್ವಿ ಎಲ್ಲ ಕಡೆನೂ.
ಜೋರಾಗಿ ಹೇಳು. ಹಾಂ
ಅಲ್ಲಿ ಡೋರ್ ಮಾಡಿದೀವಿ, ಅಲ್ಲಿ ಲಾಕ್ ಹಾಕಿದೀವಿ. ಬೀಗ ಲಾಕ್ ಸಿಕ್ಕಿತ್ತು, ಫೈವ್ ಮೆಂಬರ್ ಬೀಗ ಲಾಕ್ ಸಿಕ್ಕಿತ್ತು ನಮ್ಗೆ.
ಹ್ಞೂ ಹ್ಞೂ
ಅದ್ರಲ್ಲಿ ಲಾಕ್ ಮಾಡಿದ್ವಿ, ಕೀಯು ಸಿಕ್ಕಿತ್ತು, ಫೈವ್ ಸಿಕ್ಕಿ.
ಹ್ಞೂ
ಆಮೇಲೆ ಎಲ್ಲದಕ್ಕೂ ಲಾಕ್ ಮಾಡ್ಬಿಟ್ಟು ಬಂದ್ವಿ. ನಾಳೆಯಿಂದ ರೆಡಿ ಆಗಿರುತ್ತೆ, ಎಲ್ಲರೂ ಬರ್ತಾರೆ ಅಲ್ಲಿ.
ಹ್ಞೂ
ಅವಾಗ ಸ್ಕೂಲ್ಗೆ ಹೋಗ್ಬಿಟ್ಟು ನಾಳೆ ಮನಿಕೊಂಡು ಹೋಗ್ಬೇಕು. ಅವಾಗ ಎಲ್ಲ ಫೈವ್ ಓ ಕ್ಲಾಕ್ಗೆ ಬರಬೇಕು, ಯಾಕೆಂದ್ರೆ ಎಲ್ಲರೂ ಆಡ್ಬಿಟ್ಟೆ ಹೋಗಿರ್ತಾರೆ. ಅದಕ್ಕೆ ಒನ್ ಓ ಕ್ಲಾಕ್ ತಿನ್ಬಿಟ್ಟು ಬರಬೇಕು ಅಂತೆ.
ಏನು ತಿಂದ್ಬಿಟ್ಟು ಬರಬೇಕು? ಏನು ಹೇಳ್ತಿದ್ಯಾ?
ಗ್ರೌಂಡ್
ಯಾರು ಹೇಳಿದ್ದು?
ಶುಗರ್ ಶುಗರ್ ಎಲ್ಲ
ಶುಗರು ನಿಮಗೆಲ್ಲ ಲೀಡರಾ?
ಹ್ಞೂ ನಾನು ಪೊಲೀಸು, ನಾನು ಕ್ಯಾಪ್ಟನ್.
ಅವನ್ ಅವನ್ ಕ್ಯಾಪ್ಟನ್ನು.
ಯಾಕೆಂದ್ರೆ ಎಲ್ಲರಿಗೂ ಹೇಳ್ತೀನಿ, you do it there, you do it there. ಅವಾಗ ಎಲ್ಲರೂ ಲಾಕ್ ಮಾಡ್ತಾರೆ ನನ್ನ ಮಾತು ಕೇಳಿ.
ಏನೇನು ಮಾತಾಡಿದ್ರಿ ಅಲ್ಲಿ? ಯಾರ್ಯಾರು ಬಂದಿದ್ರು?
ಆಮಿಂಗು, ಕೃತಿಕು, ರಕ್ಷಿತು, ನೆವಿನೋ,
ಹಾಂ, ಶುಗರ್.
ಶುಗರ್, ಶ್ರೀ ಹರೀಶ್.
ಹಾಂ, ಶ್ರೇಯಾವಿಶ್ ಬಂದಿದ್ನಾ?
ಹ್ಞೂ,
ಓಕೆ, ಏನು ಮಾತಾಡಿದ್ರಿ ಅಲ್ಲಿ? ಏನು ಮಾತಾಡಿದೆ ಅದನ್ನೇ ಹೇಳು.
ಅದು ಮಾತಾಡೇ ಇಲ್ಲ.
ಮತ್ತೆ ಏನು ಮೀಟಿಂಗ್ ಮಾಡಿದೆ? ಮತ್ತೆ
ಆ ಕೆಲಸ ಮಾಡುವಂತ
ಏನೇನು ವರ್ಕ್ ಮಾಡಿದ್ದೀರಾ?
ಅಲ್ಲಿ ಬೀಗ ಹಾಕ್ಬಿಟ್ಟು ಎಲ್ಲ ಕಡೆನೂ ಬೀಗ ಹಾಕ್ಬಿಟ್ಟು ಬಂದಿದ್ದೀವಿ ಈಗ ಮನೆಯಲ್ಲಿ.
ಸರಿ, ಇದೇನು ಈ ಥರ ಓಡಿಸ್ತಿದ್ಯಾ?
ಹ್ಞೂ, ಈಗ ಆಟ ಆಡ್ತಿದ್ವಿ.
ಏನು ಆಟ ಆಡ್ತಿದ್ಯಾ?
Car,
car okay, car ಆಟ ಓಕೆ. ಏನು ಏನಂತ ಆಟ ಆಡ್ತಿದ್ಯಾ? ಅದನ್ನು ಕ್ರೆಟಾ ಕಾರ್ ಅಂತ.
ಕ್ರೇಟಾ ಕಾರ್. ಹ್ಞೂ ಹ್ಞೂ
ಓಕೆ ಚಿನ್ನು, ನಿನಗೆ ತುಂಬ ಕಾರ್ದು ನೇಮೆಲ್ಲ ಗೊತ್ತಲ್ಲ, ನಿನಗೆ ಯಾವ್ಯಾವ ಕಾರ್ ಗೊತ್ತು ಹೇಳು.
Brezza, Swift,
Okay okay
Mahindra, Volkswagen,
okay okay
Tata, Hyundai,
okay okay
Audi, Benz,
ಹಾಂ okay
B M W,
okay ಬೇಗ.
Exa,
ಹಾಂ, next.
Nexa, after Lamborghini.
Okay okay next.
Finished.
ಅಷ್ಟೇನಾ? ಬುಗಾಟಿ.
Bugatti ಹೇಳಿದ್ನಲ್ಲ, ಬುಗಾಟಿ. Thank you.
Okay, ನೀನು ಯಾವ ಕಾರ್ ತಗೋತೀಯ?
ಬುಗಾಟಿ.
ಓ ನೆ ಅದ
Bugatti ತುಂಬ, ಬುಗಾಟಿಯಲ್ಲಿ ತುಂಬ ಡಾಗಿ ಸೀಟ್ಗಳಕ್ಕೆ ಕೊಡ್ತಾರೆ. ಅಲ್ಲಿ ಅದರಲ್ಲಿ ಬಿಗ್ ದೊಡ್ಡ ಟಾಪ್ ಇರುತ್ತೆ. ಅದಕ್ಕೆ ನಾನು ಕಲ್ತ್ಕೊಳ್ಳೋಕ್ಕೆ, ನಾನು ಕಲ್ತ್ಕೊತಿರೋದು ಓಡ್ಸೋಕ್ಕೆ. ಇದನ್ನ ದಿನ ಓಡಿಸ್ತೀನಿ, ಅದಕ್ಕೆ ಕಲ್ತ್ಕೊತಿರೋದು ನಾನು ಓಡಿಸಿ ಓಡಿಸಿ.
ಓ, ಅದಕ್ಕೆ ಅದಕ್ಕೆ ಸಲುವಾಗಿ ಈ ಥರ ಡ್ರೈವಿಂಗ್ ಸ್ಟಾರ್ಟ್ ಮಾಡಿದ್ಯಾ?
ಹ್ಞೂ, ಈಗ ಪಪ್ಪ ಓಡಿಸುತ್ತಲ್ಲ, ಅದು ನೋಡ್ಕೊಂಡು ನಾನು ಮಾಡ್ತೀನಿ ಈಗ. ಅವಾಗ ದೊಡ್ಡವನಾದ್ಮೇಲೆ ನಂಗೆ ಗೊತ್ತಾಗುತ್ತೆ ಹೆಂಗೆ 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 ಓಡಿಸ್ಬೇಕು ಅಂತ.
ಓ ಓಕೆ, ಅದಕ್ಕೆ ಇವಾಗ ಡ್ರೈವಿಂಗ್ ಕಲಿತಿದ್ಯಾ ಈ ಕಾರಲ್ಲಿ?
ಹಾಂ ಹಾಂ
ಈ ಕಾರಲ್ಲಿ ನೀನು ಡ್ರೈವಿಂಗ್ ಕಲ್ತ್ಬಿಟ್ಟು ಏನಾದ್ರು ಡ್ರೈವ್ ಮಾಡಿದ್ರೆ ಚಿನ್ನು ಅಷ್ಟೇ ಕತೆ.
ಹಾಂ ಏನು?
ಯಾರಾದರೂ ಈ ಪಾಂಡ ಕಾರಲ್ಲಿ ಡ್ರೈವಿಂಗ್ ಕಲಿತಾರಾ?
ಏ ಇಲ್ಲ, ನಾನು ಸುಜುಕಿ ಇದು ತಗೋತೀನಿ,
ಹಾಂ, ಯಾವುದು?
ಬುಗಾಟಿ.
ಹಾಂ, ಓಕೆ.
ಬುಗಾಟಿ ತಗೋತೀನಿ, ಪಾಂಡ ಕಾರ್ ತಗೊಳ್ಳಲ್ಲ. ಇದು ನಮ್ಮ ಆಮೇಲೆ ಆಮೇಲೆ ಲ್ಯಾಂಬೋರ್ಗಿನಿ ಬೇಡ, ಲ್ಯಾಂಬೋರ್ಗಿನಿ ಬೇಡ.
ಲ್ಯಾಂಬೋರ್ಗಿನಿ ಅಂತಿದೆ.
ಓ, ಲ್ಯಾಂಬೋರ್ಗಿನಿನೂ ತಗೋತೀನಿ. ಅದರಲ್ಲಿ ಅದ್ರಲ್ಲಿ ಲ್ಯಾಂಬೋರ್ಗಿನಿಯಲ್ಲಿ ಡೋರ್ ಓಪನ್ ಮಾಡೋದು ಹೆಂಗೆ ಅಂದರೆ ಈ ಥರ ಓಪನ್ ಆಗುತ್ತೆ.
ಹ್ಞೂ
ಆಮೇಲೆ ಕಿಟಕಿ ಟಾಪ್ ಥರ ಇರುತ್ತೆ. ಅದನ್ನ ಅದನ್ನ ಎಕ್ಸ್ಚೇಂಜ್ ಮಾಡ್ಬಿಟ್ಟು ಹಾಕ್ಸ್ಕೊತಾರೆ. ಅದರಲ್ಲಿ ಕ್ಯಾಮ್ರಾ ಹಿಂದೆ ಇರುತ್ತೆ. ಅವಾಗ ನಾವು ಎಲ್ಲನೂ ಕಾಣಿಸ್ಕೊತೀನಿ. ನಾನು ಇದು ತಗೋತೀನಿ ಲ್ಯಾಂಬೋರ್ಗಿನಿ, ಆಮೇಲೆ ಏನದು ಬುಗಾಟಿ.
ಹ್ಞೂ
ಅದರಲ್ಲಿ ಅದನ್ನು ನಾನು ತಗೋತೀನಿ. ಅದಕ್ಕೆ ಆ ವೇಡಲ್ಲಿ ಓಡ್ಸೋಕೆ ಕತ್ ಕತ್ತಿರೋದು ನಾನು.
ಓಕೆ, ಚೆನ್ನಾಗಿ ಡ್ರೈವಿಂಗ್ ಕಲಿಯಪ್ಪ ಈಗ.
Okay.
Monday, Tuesday, Wednesday, Thursday, Friday, Saturday, Sunday, Monday, Tuesday, Wednesday, Thursday, Friday, Saturday. Paper, scissors.
Paper, scissors.
This I am a winner. Beautiful winner. Now again.
No, uh, two two o'clock come means you are lose.
Um, rock, paper, scissors.
Paper,
Ah, now you nearly out. Rock, paper, scissors.
paper,
This yeah! Um, not like that. Now like this. One, two, three.
like this.
One, two, one, three, two, one. One, two, three, one. Ah, now like this. Now like this. Hand. Now like this.
Chinnu.
Like this. After like this exercise. First, who, who know elephant pose? Like this elephant pose.
Hey, you you know this like dog
Ah, that's a stand. That's a dog stand. Look, you can do like this.
dog.
Elephant pose. I, I'll show candle pose. Show candle pose. I will. Ah, your bone is coming up, right? I saw it. They're coming whole whole. Like manga. Look here on some some coat cotton.
I only point.
Boom.
Beep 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 beep.
Boom. I'll accident you. Dush. <laughs> Like manga you fell. Dush. Dush. Hey, look at more Manju. Look here. Um, boom, boom, boom. Now you. I will sit back.
Yeah.
Wow, I fell.
Mm, mm.
Crash after you.
No, uh, go uh, speed.
Chinnu, ಅವನಿಗೆ ಡ್ರೈವಿಂಗ್ ಹೇಳ್ಕೊಡು, ಡ್ರೈವಿಂಗ್ ಹೇಳ್ಕೊಡು.
Look how I
Go speed. Then only.
Chinnu, driving ಹೇಳ್ಕೊಡು ಅವನಿಗೆ.
Manga. You, you, I have some scooter. You want? Amma, scooter ಕೊಡು ಇಲ್ಲಿ ಡ್ರೈವ್ ಮಾಡ್ತೀನಿ, ನಾನು ಆಟ ಆಡ್ತೀನಿ. ಅಮ್ಮ ಪ್ಲೀಸ್, ಇಲ್ಲೇ ಸ್ಕೂಟರ್, ಅದೇ ಸ್ಕೂಟರ್ ಇತ್ತಲ್ಲ, ಅದು ಕೆಳಗೆ ಮನುಷ್ಯ ಕೆಳಗೆ.
ಅದನ್ನೇ ಆಟ ಆಡು, ಎಲ್ಲಾನು ತರೋದು ಬೇಡ ಆಚೆ.
ಏ ಇವನು ಕಲ್ತ್ಕೊಬೇಕು ನಾನು, ನಂಗೆ ಇಷ್ಟ.
ಅದನ್ನ ಹೇಳ್ಕೊಡು ಅವನಿಗೆ.
ಇಲ್ಲಿ ಹೇಳ್ಕೊಟ್ಟಿದ್ದೀನಿ ಅವಾಗ ಅವಾಗ ಒಂದಿನ ಹೇಳ್ಕೊಟ್ಟಿದ್ದೆ, ಲೈಕ್ this like this ಅಂತ. ಇದು ನಂಗೆ ನಂಗೆ ತುಂಬಾ ಇಷ್ಟ ಸ್ಕೂಟರ್ ಕೂಡ.
Gaji Bichi means uh, get get up means uh,
Get up and do, get up and do, get up and do. Your chappal is ನನ್ನ, your chappal na this is.
Chinnu.
Then means <laughs> I'm a turtle. This like only money.
Okay,
It's coming two rupee.
This is two rupee. No, no, no.
You, you want this coin? This will do neatly.
No, uh, this is a nickel. I want to do four. I want to do five.
Oh.
slowly you do.
Hello?
Hello?
What are you doing, Rakshi?
Eating.
I'm playing. You, where is Naveen?
Naveen is uh, sleeping like,
What like?
like uh, eating.
You saying monkey, I know your brain is, I saw your brain. You tell you you are telling lie. For monkey you telling, or is like a mon- mon- monkey you telling. I know, don't tell. Bye bye. Cut.
I can do like this.
I will show here. I will put and I will put in this side.
I can put.
Block it on.
Huh?
You block it on.
Hey! What are you doing here?
Here
Chinu
Hey, one cockroach.
Chinnu time ಎಷ್ಟು ಗೊತ್ತಾ? ಆಗ್ಲೇ ಏಳು ಗಂಟೆ ಆಗಿದೆ. ಹಾ, ಇನ್ನೂ ಮಾತುಕತೆ ಮುಗ್ದಿಲ್ಲ ನಿಂದು. ಬಾರೋ ಇಲ್ಲಿ ಚಿನ್ನು, ಹೋಮ್ವರ್ಕ್ ಬರ್ರಿ ಬಾ. ಏ ಚಿನ್ನು, ಹೋಮ್ವರ್ಕ್ ಮಾಡಬೇಕು ಬಾ.
You want this You can block. This is very strong. You can block stone or something.
ನಿನಗೆ ಎಷ್ಟು ಆಟ ಆಡಿದ್ರು ಸಮಾಧಾನ ಇಲ್ಲ.
No, like that. I'll show. This is, wait one minute. Like you take one Small stone and do like this. It broke one second only. Take that thing and
ಹೇ ಚಿನ್ನು, ಚಿನ್ನು ಬೈತಾರೆ ಬಾ ಅವರು. ಸಾಕು ಇವಾಗ ಬಾ. ಚಿನ್ನು, ಪಪ್ಪಂಗ್ ಕಾಲ್ ಮಾಡ್ಲಾ?
ಅಮ್ಮ, ಇಲ್ಲ ಆಡ್ಬೇಕು.
ಪಪ್ಪಂಗ್ ಕಾಲ್ ಮಾಡ್ಲಾ ನಾನು?
ಹಾ
ಇಷ್ಟೊತ್ತಾದ್ರೂ ಒಳಗಡೆ ಬರ್ತಿಲ್ಲ ಅಂತ ಮಾಡ್ಲಾ?
ಹಾ
ಕಾಲ್ ಮಾಡ್ಲಾ?
ಬೇಡ, ನಾನು ಹೊಡೆದೋಗ್ತೀನಿ.
ಬಾ ಮತ್ತೆ ಒಳಗಡೆ, ಹೋಮ್ವರ್ಕ್ ಬರಿಬೇಕು ಬಾರೋ.
ಹೋಮ ಇಲ್ಲ ಬರ್ಬೇಕು.
ಅವ್ರು ಹೋಗ್ತಿದ್ದಾರೆ, ಬಾಯ್ ಮಾಡ್ಬಿಟ್ ಬಾ.
ನವೀನ್, ಏ ಅವ್ರು ಆಟ ಆಡ್ತಾರೆ.
ಏ ಬಾರ ಸಾಕು. Show me Naveen, show me.
You like it channel?
ಇಲ್ ಬಾ ಚಿನ್ನು, ಯಾಕಂಗ್ ಓಡ್ತೀಯಾ
Hey papa.
ಚಿನ್ನು? ಯಾರು ಕೊಡ್ಸಿದ್ದು ಚಾಕಿ?
Rakshit,
Rakshita. Rakshit thanks ಹೇಳು.
thanks.
ನಾಳೆ ನೀನ್ ಕೊಡಿಸ್ತೀಯಾ?
ಒಂದ್ ಕಾಯಿನ್ ಕೊಡು, ನವೀನ್ಗೂ ತಗೋತೀನಿ.
ನವೀನ್ ನವೀನ್ ಹ್ಮ್
ಒಂದ್ ಟೂ ರುಪಿ ಕಾಯಿನ್ ಕೊಡು, ಅವನಿಗೂ ತಗೋತೀನಿ. ಅವ್ನು ಬೊಮ್ಮರ್, ಅವ್ನು ನಂಗೂ ಒಂದು ಅವನು.
ಓಕೆ, ತ್ರೀ ಮಂಕೀಸ್ ಥರ ಮಾಡಿಬಿಡಿ. ಓ ಒಬ್ರು ಈ ಥರ ಒಬ್ರು.
Boomer means and do like this. Close your.
ಹಾಂ okay.
I will do like this.
Naveen, your ear.
You have to close like this your ear.
Three monkeys.
Ah. Mm.
ಏಯ್ ಚಿನ್ನು, ನೀನು ಮಾಡ. ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು.
Come, monkeys.
ಚೆನ್ನಾಗಿದ್ಯಾ Chinnu? How is it Rakshit?
Good only.
How is it Naveen?
No, good.
Chinu ಸೂಪರಾ?
Hmm. Hmm.
ಇಷ್ಟ ಆಯ್ತಾ
Hmm.
ಚಿನ್ನು?
Hmm.
ಟೈಮ್ ಎಷ್ಟಾಗಿದೆ ಗೊತ್ತಾ? ಅವರು ಅವ್ರ ಮನೆಗೆ ಹೋಗ್ಬಾರ್ದಾ? ಚಾಕ್ಲೇಟ್ ತಿಂದ ತಕ್ಷಣ ಕಳಿಸ್ಬಿಡು ಮಗ್ನೆ ಅವ್ರನ್ನ.
ಇವರಿಬ್ರು ಅವ್ರು ಅವರಿಬ್ರು ಇವನ್ ಮನೆಗೆ ಕರ್ಕೊಂಡು ಹೋಗ್ತಾನೆ ಇವ್ರು.
ಇಲ್ಲ ಇಲ್ಲ, ನೆವಿನ್ ನೆವಿನ್ ಮನೆಗೆ ಹೋಗ್ತಾನೆ, ರಕ್ಷಿತ್ ಅವ್ರ ಮನೆಗೆ ಹೋಗ್ತಾನೆ.
ಇವ್ನು ನಿಜವಾಗ್ಲೂ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ಸುಮ್ಮನೆ ಅಲ್ಲಿ ಹೋಗಿ ಹಂಗ್ ಓಡ್ಕೊಂಡು ಹೋಗ್ತಾನೆ ಅಲ್ಲಿ.
ಏನಿಲ್ಲ, ಅವ್ರ ಪಪ್ಪ ವಾಕ್ ಮಾಡ್ತಿದ್ದಾರೆ, ಅವ್ನು ಅವ್ರ ಪಪ್ಪನ ಜೊತೆ ಹೋಗ್ತಾನೆ. ನೀನು ಇವಾಗ ಹೋಮ್ವರ್ಕ್ ಬರೀಬೇಕು. ಇವಾಗ ಪಪ್ಪ ಕಾಲ್ ಮಾಡಿತ್ತು, ಅವ್ನು ಇನ್ನೂ ಹೋಮ್ವರ್ಕ್ ಬರ್ದಿಲ್ವಾ ಅಂತ. ಹಾಂ, ನೀನು ಬರೀ ಆಟ ಆಡೋದೇ ಆಯ್ತಲ್ಲ ಚಿನ್ನು. ಹಾಂ, ಸಂಜೆ ನಾನು ಕಳಿಸಿದೆ ತಾನೇ ಆಟ ಆಡ್ಕೊಂಡು ಬಾ ಅಂತ. ಇವಾಗ ಎಷ್ಟೊತ್ತಾಯ್ತು ಟೈಮು? ಈ ಚಾಕ್ಲೇಟ್ ತಿಂದ ತಕ್ಷಣ ಫ್ರೆಂಡ್ಸ್ಗೆಲ್ಲ ಬಾಯ್ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಬರೆಯೋದಕ್ಕೆ ಕುತ್ಕೊಳ್ಬೇಕು ನೀನು, ಓಕೆನಾ? ಹ್ಞೂ, ನಾಳೆ ಆಟ ಆಡ್ಸಕ್ ಆಟ ಆಡಕ್ಕೆ ಕಳಿಸ್ಬೇಕಾ ಬೇಡವಾ ಹೇಳು? ಕಳಿಸ್ಲಾ ಬೇಡವಾ? ಹ್ಞೂ, ಮತ್ತೆ ಇವಾಗ ಬೇಗ ತಿಂದ್ಬಿಟ್ಟು ಫ್ರೆಂಡ್ಸ್ನ ಕಳಿಸ್ಬಿಡು.
ಚೆಸ್ ಆಟ ಆಡ್ತೀನಿ ದೊಡ್ಡ ನಾ ಸ್ನೇಕ್ ಅಂಡ್ ಲ್ಯಾಡರ್ ಅದೊಂದು ಅಮ್ಮ.
ನೋ ನೋ ನೋ, ಟೈಮ್ ಆಗುತ್ತೆ, ಬೇಡ
ಹ್ಮ್.
ಬೇಡ. ನಾಳೆ ಕಳಿಸ್ಬೇಕಾ ಬೇಡವಾ? ಬೇಗ ತಿಂದ್ಬಿಟ್ಟು ಇವಾಗ ಬೇಗ ಕಳಿಸು, ಹೋಮ್ವರ್ಕ್ ಬರಿಬೇಕು.